ಶ್ರೀಕೃಷ್ಣಾಯ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಬ್ರಹ್ಮಸ್ಥಾನ ಸರೋಜ ಮಧ್ಯವಿಲಸಚ್ಚೀತಾಂಶು ಪೀಠಸ್ಥಿತಂ ಸ್ಫೂರ್ಜತ್ಸೂರ್ಯರುಚಿಂ ವರಾಭಯಕರಂ ಕರ್ಪೂರಕುಂದೋಜ್ವಲಂ ಶ್ವೇತಸೃಗ್ವಸನಾನುಲೇಪನಯುತಂ ವಿದ್ಯುದೃಚಾ ಕಾಂತಯ ಸಂಶ್ಲಿಷ್ಟಾರ್ಧತನುಂ ಪ್ರಸನ್ನವದನಂ ವಂದೇ ಗುರುಂ ಸಾದರಂ. ಶ್ರೀ ಗುರುಭ್ಯೋ ನಮಃ. ಲಂಬೋದರಂ ಪರಮಸುಂದರಮೇಕದಂತಂ ರಕ್ತಾಂಬರಂ ತ್ರಿನಯನಂ ಪರಮಂ ಪವಿತ್ರಂ ಉದ್ಯದ್ದಿವಾಕರಕರೋಜ್ವಲಕಾಯಕಾಂತಂ ವಿಘ್ನೇಶ್ವರಂ ಸಕಲವಿಘ್ನಹರಂ ನಮಾಮಿ. ತ್ವಾಂ ದೇವ ವಿಘ್ನದಲನೇತಿ ಚ ಸುಂದರೇತಿ ಭಕ್ತಿಪ್ರಿಯೇತಿ ಸುಖದೇತಿ ಫಲಪ್ರದೇತಿ ವಿದ್ಯಾಪ್ರದೇತ್ಯಗಹರೇತಿ ಚ ಯೇ ಸ್ತುವಂತಿ ತೇಭ್ಯೋ ಗಣೇಶವರದೋ ಭವ ನಿತ್ಯಮೇವ. ಶ್ರೀ ಮಹಾಗಣಪತಯೇ ನಮಃ. ಯಾ ಕುಂದೇಂದು ತುಷಾರಹಾರಧವಳ ಯಾ ಶುಭ್ರವಸ್ತ್ರಾವೃತ ಯಾ ವೀಣಾ ವರದಂಡಮಂಡಿತಕರ ಯಾ ಶ್ವೇತಪದ್ಮಾಸನ ಯಾ ಬ್ರಹ್ಮಾಚ್ಯುತ ಶಂಕರ ಪ್ರಭೃತಿಭಿಃ ದೇವೈಃ ಸದಾ ವಂದಿತಾ ಸಾ ಮಾಂ ಪಾತು ಸರಸ್ವತಿ ಭಗವತಿ ನಿಶ್ಶೇಷಜಾಡ್ಯಾಪಹ. ಶ್ರೀ ಸರಸ್ವತ್ಯೇ ನಮಃ. ವೇದಾರ್ಥತತ್ವವಿಶದೀಕರಣೇನ ಪುಂಸಾಂ ಉಚ್ಚೈರ್ಗತಿಂ ಜಗತಿ ಯೋ ದಯಾಯ ವಿಧಾತುಂ ರಮ್ಯಾಂ ಪುರಾಣಪದವೀಂ ಪ್ರಣಿನಾಯ ತಸ್ಮೈ ಲೋಕೇಶ ವೈಭವಪುಷೇ ಋಷಯೇ ನಮಸ್ತಾತ್. ತಸ್ಮೈ ವ್ಯಾಸಾಯ ಮುನಯೇ ಸರ್ವಜ್ಞಾಯ ಮಹರ್ಷಯೇ ಪರಾಶರ್ಯಾಯ ಶಾಂತಾಯ ನಮೋ ನಾರಾಯಣಾತ್ಮನೆ. ಶ್ರೀ ವ್ಯಾಸಾಯ ನಮಃ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಕನಕರುಚಿದುಕೂಲಃ ಕುಂಡಲೋಲ್ಲಾಸಿಗಲ್ಲಃ ಶಮಿತಭುವನಭಾರಃ ಕೋಪಿ ಲೀಲಾವತಾರಃ ತ್ರಿಭುವನಸುಖಕಾರಿ ಶೇಷಶಾಯೀ ಮುಕುಂದೋ ಪರಿಕಲಿತರಮಾಂಗೋ ಮಂಗಲಂ ನಸ್ತನೋತು. ನಮಾಮಿ ಗೋವಿಂದಪದಾರವಿಂದಂ ಸದೇಂದಿರಾನಂದನಮುತ್ತಮಾಢ್ಯಂ ಜಗಜ್ಜನಾನಾಂ ಹೃದಿ ಸನ್ನಿವಿಷ್ಟಂ ಮಹಾಜನೈಕಾಯನಮುತ್ತಮೋತ್ತಮಂ. ನಮಸ್ತೆ ಚಕ್ರಹಸ್ತಾಯ ಶಾರ್ಂಗಹಸ್ತಾಯ ತೇ ನಮಃ. ನಂದಹಸ್ತಾಯ ತೇ ವಿಷ್ಣೋ ಶಂಖಹಸ್ತಾಯ ತೇ ನಮಃ.
ಓಂ ನಮೋ ವಾಸುದೇವಾಯ ನಮಃ ಸಂಕರ್ಷಣಾಯ ಚ ಪ್ರದ್ಯುಮ್ನಾಯ ನಮಸ್ತುಭ್ಯಂ ಅನಿರುದ್ಧಾಯ ತೇ ನಮಃ. ಪಾತಾಲಾದುತ್ಪತಿಷ್ಣೋರ್ಮಕರವಸತಯೋ ಯಸ್ಯ ಪುಚ್ಛಾಭಿಘಾತ ದೂರ್ಧ್ವಂ ಬ್ರಹ್ಮಾಂಡಖಂಡ ವ್ಯತಿಕರವಿಹಿತ ವ್ಯತ್ಯಯೇನಾಪತಂತಿ ವಿಷ್ಣೋರ್ಮತ್ಸ್ಯಾವತಾರೆ ಸಕಲವಸುಮತಿ ಮಂಡಲಂ ವ್ಯಶ್ನುವಾನಃ ತಸ್ಯಾಸ್ಯೋದೀರಿತಾನಾಂ ಧ್ವನಿರಪಹರತಾದಶ್ರಿಯಂ ವಶ್ರುತೀನಾಂ. ಶ್ರೀ ಮತ್ಸ್ಯರೂಪಿ ಪರಮಾತ್ಮನೇ ನಮಃ. ಪ್ರಿಯ ಬಾಂಧವರೇ, ನಮ್ಮ ಈ Srilalikrishna ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ಶ್ರೀ ಮತ್ಸ್ಯ ಮಹಾಪುರಾಣದ 68ನೆಯ ಅಧ್ಯಾಯವಾದ ಸಪ್ತಮಿ ಸ್ನಪನವ್ರತ, ಹುಟ್ಟಿದ ಮಕ್ಕಳು ಬಾಲ್ಯದಲ್ಲಿಯೇ ಸಾಯುತ್ತಿದ್ದರೆ ತಾಯಿ ತಂದೆಗಳು ಮಾಡಬೇಕಾದ ವ್ರತದ ವಿಚಾರ ಮಾಡೋಣ. ಶ್ರೀಕೃಷ್ಣಾಯ ನಮಃ. ನಾರದ ಮುನಿಯು ಕೇಳುತ್ತಾನೆ, ಗಾಬರಿ, ಆಶ್ಚರ್ಯ ಮುಂತಾದವುಗಳಿಂದ ಮನೋವಿಕಾರವಾದಾಗ ಮಾಡಬೇಕಾದುದೇನು? ಅಮಂಗಲವು ಪರಿಹಾರವಾಗುವುದು ಹೇಗೆ? ಯಾವ ಸ್ತ್ರೀಯ ಮಕ್ಕಳು ಶೈಶವದಲ್ಲೇ ಸಾಯುವವೋ ಅವಳಿಗೂ ಅವಳ ಮಗುವಿಗೂ ಮಾಡಬೇಕಾದ ಪ್ರೋಕ್ಷಣಾದಿ ಕಾರ್ಯಗಳು ಯಾವುವು? ಮತ್ಸ್ಯರೂಪಿ ಪರಮಾತ್ಮನು ಹೇಳುತ್ತಾನೆ, ಎಲೈ ತಪಸ್ವಿಯಾದ ನಾರದನೇ, ಹಿಂದಿನ ಜನ್ಮದಲ್ಲಿ ಮಾಡಿದ ಪಾಪಗಳು ರೋಗ, ಬಡತನ, ಬಂಧುಜನರ ಮರಣ ಮೊದಲಾದ ರೂಪಗಳಿಂದ ಈ ಜನ್ಮದಲ್ಲಿ ಫಲ ಕೊಡುತ್ತವೆ. ಆ ದೋಷ ಪರಿಹಾರಕ್ಕಾಗಿ ಸಪ್ತಮಿ ಸ್ನಪನವೆಂಬ ವ್ರತವನ್ನು ಹೇಳುವೆನು. ಅದು ಶುಭವನ್ನು ಉಂಟು ಮಾಡುವುದು, ಪೀಡೆಯನ್ನು ಕಳೆಯುವುದು. ಹಾಲು ಕುಡಿಯುವ ಮಕ್ಕಳ, ಮುದುಕರ, ರೋಗಿಗಳ ಮತ್ತು ಯುವಕರ ಮೃತ್ಯು ಭೀತಿಯ ಪರಿಹಾರಕ್ಕಾಗಿ ಶಾಂತಿಯನ್ನು ನಡೆಸಿ ಮಕ್ಕಳನ್ನು ಕಳೆದುಕೊಳ್ಳುವ ತಾಯಿಗೆ ಮಂತ್ರೋದಕದಿಂದ ಅಭಿಷೇಚನ ಮಾಡಬೇಕು. ಆ ಕ್ರಮವನ್ನು ಹೇಳುವೆನು. ಆಶ್ಚರ್ಯ, ಆವೇಶ, ಚಿತ್ತಭ್ರಮ ಮುಂತಾದವುಗಳಿಂದ ಆದ ಮನೋವಿಕಾರವನ್ನು ಪರಿಹರಿಸಲು ಇದೇ ವಿಧಿಯನ್ನು ಅನುಸರಿಸಬೇಕು. ಎಲೈ ನಾರದ ಮಹರ್ಷಿಯೇ, ಮುಂದೆ ಬರಲಿರುವ varaha ಕಲ್ಪದಲ್ಲಿ ಶ್ರೇಷ್ಠವಾದ ವೈವಸ್ವತ ಮನ್ವಂತರವು ಪ್ರಾಪ್ತವಾಗುವುದು. ಅದರಲ್ಲಿ 25ನೆಯ ಕೃತಯುಗವು ಬಂದಾಗ ಹೈಹಯ ವಂಶೋತ್ಪನ್ನನೂ ಪ್ರತಾಪಶಾಲಿಯೂ ವೀರನೂ ಆದ ಕೃತವೀರ್ಯನೆಂಬ ರಾಜನು ಜನಿಸುವನು.
ಅವನು ಜಂಬೂ ಪ್ಲಕ್ಷಾದಿ ಸಪ್ತದ್ವೀಪ ಸಹಿತವಾದ ಭೂಮಂಡಲವನ್ನೆಲ್ಲ ಆಳುವನು. ಓ ನಾರದ, 77,000 ವರ್ಷಗಳವರೆಗೆ ಆತನ ಆಧಿಪತ್ಯವು ನಡೆಯುವುದು. ಅವನಿಗೆ 100 ಜನ ಪುತ್ರರು ಜನಿಸುವರು. ಚ್ಯವನ ಮಹರ್ಷಿಯ ಶಾಪದಿಂದ ಅವರೆಲ್ಲರೂ ಹುಟ್ಟಿದ ಕೂಡಲೇ ಮೃತರಾಗುವರು. ಜಿಂಕೆಯ ಕಣ್ಣುಗಳಂತೆ ಕಣ್ಣುಗಳು, 1000 ತೋಳುಗಳು, ರಾಜಲಕ್ಷಣಗಳು ಇವೆಲ್ಲವೂ ಕೂಡಿದ ಸಂಪದ್ಯುಕ್ತನಾದ ಮಗನೊಬ್ಬನು ಆತನಿಗೆ ಹುಟ್ಟುವನು. ಆಗ ಕೃತವೀರ್ಯನು ಸಹಸ್ರ ಕಿರಣನಾದ ಸೂರ್ಯದೇವನನ್ನು ಉಪವಾಸಗಳಿಂದಲೂ ಶ್ರೇಷ್ಠವಾದ ವ್ರತಗಳಿಂದಲೂ ವೇದ ಸೂಕ್ತಗಳಿಂದಲೂ ಆರಾಧಿಸುವನು. ಎಲೈ ನಾರದ ಮಹರ್ಷಿಯೇ, ಮಗನ ಜೀವವನ್ನುಳಿಸುವ ಈ ಸಪ್ತಮಿ ಸ್ನಾನವೆಂಬ ವ್ರತದ ವಿಧಿಯನ್ನು ಅವನಿಂದ ಅರಿಯುವನು. ಕೃತವೀರ್ಯನು ಪ್ರಶ್ನೆ ಮಾಡಲು ಸಕಲ ದೋಷಗಳನ್ನು ತೊಲಗಿಸಿ ಯಾವಾಗಲೂ ಪಾಪನಾಶಕವೆನಿಸಿರುವ ಈ ವ್ರತವನ್ನು ಸೂರ್ಯನು ಹೇಳುವನು. ಸೂರ್ಯನು ಹೇಳುತ್ತಾನೆ, ಎಲೈ ರಾಜನೇ, ಬಹಳ ಶ್ರಮ ಪಟ್ಟಿದ್ದೀಯೆ, ಇನ್ನು ಸಾಕು. ನಿನ್ನ ಮಗನು ಚಿರಂಜೀವಿಯಾಗುವನು. ಆದರೆ ನೀನು ಸಪ್ತಮಿ ಸ್ನಪನವೆಂಬ ವ್ರತವನ್ನು ಆಚರಿಸಬೇಕು. ಸರ್ವಲೋಕದ ಹಿತಕ್ಕಾಗಿ ಅದನ್ನು ಹೇಳುವೆನು ಕೇಳು. ಓ ನಾರದ, ಹಿಂದಿನ ಮಕ್ಕಳನ್ನೆಲ್ಲ ಕಳೆದುಕೊಂಡ ತಾಯಿಗೆ ಪುನಃ ಮಗುವು ಹುಟ್ಟಿದಾಗ ಅದರ 7ನೇ ತಿಂಗಳು ಅಥವಾ ಶುಕ್ಲಪಕ್ಷದ ಸಪ್ತಮೀ ತಿಥಿಯು ಆ ವ್ರತಕ್ಕೆ ಪ್ರಶಸ್ತವಾದುದು. ಶುಭಗ್ರಹ ಸಹಿತವಾದ ತಾರಾಬಲವು ಸರಿಯಾಗಿರುವ ದಿನ ಬ್ರಾಹ್ಮಣಾನುಗ್ರಹವನ್ನು ಪಡೆದು ಶಾಂತಿ ಕರ್ಮವನ್ನು ಪ್ರಾರಂಭಿಸಬೇಕು. ಶಾಸ್ತ್ರಜ್ಞನಾದವನು ಯಾರಿಗಾಗಿ ಶಾಂತಿಯು ನಡೆಯುತ್ತದೆಯೋ ಆ ಬಾಲಕನ, ವೃದ್ಧನ ಅಥವಾ ರೋಗಿಯ ಜನ್ಮ ನಕ್ಷತ್ರವನ್ನು ತಿಥಿಯನ್ನು ಈ ಕಾರ್ಯದಲ್ಲಿ ಬಿಡಬೇಕು. ಹೀಗೆಯೇ ಇತರರ ವಿಷಯದಲ್ಲೂ ಈ ನಿಯಮವು ಗಮನಾರ್ಹವಾದುದು.
ಗೋಮಯದಿಂದ ಸಾರಿಸಿದ ನೆಲದಲ್ಲಿ ಏಕಾಗ್ನಿಯನ್ನು ಸ್ಥಾಪಿಸಿ ಕೆಂಪು ಬಣ್ಣದ ಅಕ್ಕಿಯ ಚರುವನ್ನು ಸೂರ್ಯನಿಗೂ ರುದ್ರನಿಗೂ ಆಯಾ ಮಂತ್ರಗಳಿಂದ ಶಾಸ್ತ್ರ ನಿಯಮಾನುಸಾರವಾಗಿ ಹೋಮ ಮಾಡಬೇಕು. ಸೂರ್ಯ ದೇವತಾಕವಾದ 7 ಋಕ್ಕುಗಳನ್ನು ಉಚ್ಚರಿಸಿ ಘೃತಾಹುತಿಯನ್ನು ಸೂರ್ಯನಿಗೆ ಕೊಡಬೇಕು. ಎಲೈ ನಾರದ, ಹಾಗೆಯೇ ರುದ್ರ ಸೂಕ್ತದಿಂದ ರುದ್ರನಿಗೂ ಆಹುತಿಗಳನ್ನು ಅರ್ಪಿಸಬೇಕು. ಎಕ್ಕದ ಮತ್ತು ಮುತ್ತುಗದ ಸಮಿತ್ತುಗಳಿಂದಲೂ ಕರಿಎಳ್ಳಿನಿಂದಲೂ 108 ಸಾರಿ ಹೋಮ ಮಾಡಬೇಕು. ಹೀಗೆಯೇ ವ್ಯಾಹೃತಿ ಮಂತ್ರಗಳಿಂದ 108 ಆಜ್ಯಾಹುತಿಗಳನ್ನು ಮಾಡಿ ಮಂಗಲಜ್ಞನೂ ಶಾಸ್ತ್ರಜ್ಞನೂ ಆದ ಯಜಮಾನನು ಸ್ನಾನವನ್ನು ಮಾಡಬೇಕು. ವೇದಜ್ಞಾನಿಯೂ ದರ್ಭಹಸ್ತನೂ ಆದ ಬ್ರಾಹ್ಮಣನಿಂದ 4 ಮೂಲೆಗಳಲ್ಲೂ ಮಂಗಳಕರವಾದ 4 ಕುಂಭಗಳನ್ನು ಸ್ಥಾಪನ ಮಾಡಿಸಬೇಕು. ಛಿದ್ರಾದಿರಹಿತವಾದ 5ನೆಯ ಕುಂಭವನ್ನು ಮಧ್ಯದಲ್ಲಿ ಸ್ಥಾಪಿಸಿ ಮೊಸರು ಅಕ್ಷತೆಗಳಿಂದ ಅಲಂಕರಿಸಬೇಕು. ಸೂರ್ಯದೇವತಾಕವಾದ 7 ಮಂತ್ರಗಳಿಂದ ಅಭಿಮಂತ್ರಿಸಿ ಸೌರಮಂತ್ರದ ತೀರ್ಥೋದಕವನ್ನು ತುಂಬಿ ಅದರಲ್ಲಿ ರತ್ನವನ್ನು ಹಾಕಬೇಕು. ಎಲ್ಲ ಕುಂಭಗಳಿಗೂ ಮೂಲಿಕೆಗಳನ್ನು, ಪಂಚಗವ್ಯವನ್ನು, ಪಂಚರತ್ನಗಳನ್ನು ಹಾಕಿ ವಸ್ತ್ರಗಳನ್ನು ಧರಿಸಬೇಕು. ಒಂದೊಂದಕ್ಕೂ ಫಲಗಳನ್ನು ಇಡಬೇಕು. ಆನೆ ಕುದುರೆಗಳು ತಿರುಗುವ ರಾಜಮಾರ್ಗ, ಹುತ್ತ, ನದೀ ಸಂಗಮ, ಮಡು, ಗೋಕುಲ ಈ ಪ್ರದೇಶಗಳಿಂದ ಶುದ್ಧವಾದ ಮಣ್ಣನ್ನು ತಂದು ಅವುಗಳಲ್ಲೆಲ್ಲ ಹಾಕಬೇಕು. 4 ಮೂಲೆಯ ಕುಂಭಗಳಲ್ಲೂ ರತ್ನವನ್ನಿರಿಸಿದ ಬಳಿಕ ಬ್ರಾಹ್ಮಣನು ಮಧ್ಯದಲ್ಲಿರುವ ಕುಂಭವನ್ನೆತ್ತಿಕೊಂಡು ಸೌರ ಮಂತ್ರಗಳನ್ನು ಜಪಿಸಬೇಕು. ಶರೀರದ ಅಂಗಗಳಾವುವೂ ಊನವಿಲ್ಲದ 7 ಜನ ಸ್ತ್ರೀಯರು ಬ್ರಾಹ್ಮಣರು ಗಂಧ ಪುಷ್ಪ ವಸ್ತ್ರಾದಿಗಳಿಂದ ಸತ್ಕೃತರಾಗಿ ಮಕ್ಕಳನ್ನು ಕಳೆದುಕೊಂಡ ಆ ತಾಯಿಗೆ ಕುಂಭೋದಕದಿಂದ ಪ್ರೋಕ್ಷಿಸುವರು.
ಈ ಬಾಲಕನು ದೀರ್ಘಾಯುವಾಗಲಿ. ಈ ನಾರಿಯೂ ಸಹ ಬದುಕಿರುವ ಮಕ್ಕಳ ತಾಯಿಯೆನಿಸಲಿ. ಸೂರ್ಯನು, ಚಂದ್ರನು, ಗ್ರಹಗಳು, ನಕ್ಷತ್ರಗಳು, ಇಂದ್ರಾದಿ ದಿಕ್ಪಾಲಕರು, ಬ್ರಹ್ಮ ವಿಷ್ಣು ಮಹೇಶ್ವರರು, ಇನ್ನೂ ಉಳಿದ ಆಯಾ ದೇವಗಣಗಳು ಯಾವಾಗಲೂ ಈ ಕುಮಾರನನ್ನು ರಕ್ಷಿಸಲಿ. ಸೂರ್ಯ, ಶನಿ, ಅಗ್ನಿ ಅಥವಾ ಇನ್ನೂ ಬೇರೆ ಬಾಲಗ್ರಹಗಳು ಈ ಕುಮಾರನಿಗೂ ಇವನ ತಾಯಿ ತಂದೆಗಳಿಗೂ ಯಾವ ಪೀಡೆಯನ್ನೂ ಮಾಡದಿರಲಿ. ಬಳಿಕ ತಾಯಿಯು ಶುಕ್ಲಾಂಬರವನ್ನುಟ್ಟು ಮಗುವಿನೊಡನೆಯೂ ಪತಿಯೊಡನೆಯೂ ಕೂಡಿ 7 ಜನ ಮುತ್ತೈದೆಯರನ್ನು ಗುರುವನ್ನು ಪೂಜಿಸಬೇಕು. ಬಳಿಕ ಧರ್ಮರಾಜನ ಚಿನ್ನದ ಪ್ರತಿಮೆಯನ್ನು ತಾಮ್ರದ ಪಾತ್ರೆಯ ಮೇಲಿರಿಸಿ ಗುರುವಿಗೆ ದಾನ ಮಾಡಬೇಕು. ಬ್ರಾಹ್ಮಣರಿಗೆ ಬಗೆ ಬಗೆಯ ಭಕ್ಷ್ಯಗಳಿಂದಲೂ ಘೃತ ಪಾಯಸಗಳಿಂದಲೂ ಕೂಡಿದ ಭೋಜನವನ್ನು ಮಾಡಿಸಿ ಸುವರ್ಣ, ವಸ್ತ್ರ ಮತ್ತು ರತ್ನಗಳನ್ನು ಧಾರಾಳವಾಗಿ ದಾನ ಮಾಡಬೇಕು. ಭೋಜನಾನಂತರ ಗುರುವು ಈ ಮುಂದಿನ ವಾಕ್ಯಗಳನ್ನು ಹೇಳುವನು. ಈ ಹುಡುಗನು ದೀರ್ಘಾಯುವಾಗಲಿ, 100 ವರ್ಷಗಳ ಕಾಲ ಸುಖವಾಗಿ ಬಾಳಲಿ. ಇವನ ಪಾಪವೇನಾದರೂ ಇದ್ದರೆ ಅದು ಬಡಬಾಗ್ನಿಯಲ್ಲಿ ಬಿದ್ದು ಬೆಂದು ಹೋಗಲಿ. ಬ್ರಹ್ಮ, ರುದ್ರ, ವಸು, ಷಣ್ಮುಖ, ವಿಷ್ಣು, ಇಂದ್ರ, ಅಗ್ನಿ ಇವರೆಲ್ಲರೂ ದುಷ್ಟರಿಂದ ಬಾಧೆ ಬಾರದಂತೆ ಇವನನ್ನು ಸದಾ ಸಂರಕ್ಷಿಸಿ ವರಗಳನ್ನೀಯಲಿ. ಇತ್ಯಾದಿ ವಾಕ್ಯಗಳನ್ನುಚ್ಚರಿಸುವ ಗುರುವನ್ನು ಸತ್ಕರಿಸಬೇಕು. ಶಕ್ತಿಗೆ ತಕ್ಕಂತೆ ಗೋವನ್ನು ದಾನ ಮಾಡಿ ನಮಸ್ಕಾರ ಪೂರ್ವಕವಾಗಿ ಗುರುವನ್ನು ಬೀಳ್ಕೊಡಬೇಕು. ಸೂರ್ಯನನ್ನು ಶಂಕರನನ್ನು ನಮಿಸಿ ಆದಿತ್ಯನಿಗೆ ನಮಸ್ಕಾರವೆಂದು ಹೇಳಿ ಹೋಮ ಮಾಡಿ ಉಳಿದ ಚರುವನ್ನು ಮಗನೊಡನೆ ಭುಂಜಿಸಬೇಕು. ಅತ್ಯಾಶ್ಚರ್ಯ, ಉದ್ವೇಗ, ದುಸ್ವಪ್ನ ಇವು ಆದಾಗಲೂ ಇದೇ ಶಾಂತಿ ಕರ್ಮವನ್ನು ನೆರವೇರಿಸಿಕೊಳ್ಳುವುದು ಒಳ್ಳೆಯದು. ಯಜಮಾನನ ಜನ್ಮದಿನವನ್ನು ಜನ್ಮ ನಕ್ಷತ್ರವನ್ನೂ ಬಿಟ್ಟು ಉಳಿದ ದಿವಸಗಳಲ್ಲಿ ಈ ಕರ್ಮವನ್ನು ನಡೆಸಬೇಕು.
ಶುಕ್ಲಪಕ್ಷದ ಸಪ್ತಮಿಯ ದಿನ ಶಾಂತಿಗಾಗಿ ಈ ಕರ್ಮವನ್ನು ಮಾಡತಕ್ಕವನಿಗೆ ಎಂದಿಗೂ ಹಾನಿಯಿಲ್ಲ. ಅನವರತವೂ ಈ ಶಾಂತಿಕರ್ಮ ವಿಧಾನದಿಂದ ಕಾರ್ತವೀರ್ಯಾರ್ಜುನನು ದೀರ್ಘಾಯುವಾದನು. 10,000 ವರ್ಷಗಳ ಕಾಲ ಈ ಭೂಮಿಯನ್ನು ಆಳಿದನು. ಎಲೈ ದ್ವಿಜೋತ್ತಮನಾದ ನಾರದ ಮುನಿಯೇ, ಪುಣ್ಯವೂ ಪವಿತ್ರವೂ ಆಯುರ್ವರ್ಧಕವೂ ಆದ ಈ ಸಪ್ತಮೀ ಸ್ನಪನವೆಂಬ ಶಾಂತಿ ವಿಧಿಯನ್ನು ಹೇಳಿ ಸೂರ್ಯದೇವನು ಅದೃಶ್ಯನಾದನು. ಉತ್ತಮವಾದ ಸಪ್ತಮಿ ಸ್ನಾನ ವಿಧಾನವನ್ನು ಈ ಎಲ್ಲ ವಿವರಗಳೊಡನೆ ಹೇಳಿದೆನು. ಇದು ಸಕಲ ದೋಷಗಳನ್ನು ಪರಿಹರಿಸುವುದು, ಮಕ್ಕಳಿಗೆ ಅತ್ಯಂತ ಹಿತಕರವಾದುದು. ಆರೋಗ್ಯವನ್ನು ಸೂರ್ಯನಿಂದಲೂ, ಧನವನ್ನು ಅಗ್ನಿಯಿಂದಲೂ, ಜ್ಞಾನವನ್ನು ಈಶ್ವರನಿಂದಲೂ, ಮೋಕ್ಷವನ್ನು ವಿಷ್ಣುವಿನಿಂದಲೂ ಬಯಸಬೇಕು. ಈ ವ್ರತವು ಮಹಾಪಾತಕ ನಾಶಕವಾದುದು, ಪರಮಹಿತಕರವೂ ಬಾಲಕರ ಅಭಿವೃದ್ಧಿಗೆ ಸಾಧನವೂ ಆದುದು. ಇದನ್ನು ಏಕಾಗ್ರ ಚಿತ್ತದಿಂದ ಕೇಳುವಾತನಿಗೂ ಸಹ ಸಿದ್ಧಿಯುಂಟೆಂದು ಮುನಿಗಳು ಹೇಳುತ್ತಾರೆ. ಇತಿ ಶ್ರೀ ಮಾತ್ಸ್ಯೆ ಮಹಾಪುರಾಣೆ ಸಪ್ತಮೀ ವ್ರತಂ ನಾಮ ಅಷ್ಟಷಷ್ಟಿತಮೋಧ್ಯಾಯಃ. ಶ್ರೀಕೃಷ್ಣಾರ್ಪಣಮಸ್ತು. ನಮ್ಮ ಮುಂದಿನ ವಿಡಿಯೋದಲ್ಲಿ ನಾವು ಶ್ರೀ ಮತ್ಸ್ಯ ಮಹಾಪುರಾಣದ 69ನೆಯ ಅಧ್ಯಾಯವಾದ ಭೀಮದ್ವಾದಶಿ ವ್ರತ, ಶ್ರೀಕೃಷ್ಣನ ಅಪ್ಪಣೆಯಂತೆ ಭೀಮಸೇನನು ವ್ರತವನ್ನು ಮಾಡಿದುದು, ಸತ್ಯಭಾಮೆ, ಊರ್ವಶಿ, ಶಚಿ ಮುಂತಾದವರಿಗೆ ಈ ವ್ರತದಿಂದ ಶ್ರೇಷ್ಠತೆ ಬಂದುದು ಎಂಬ ವಿಚಾರ ಮಾಡೋಣ. ಆಧ್ಯಾತ್ಮಿಕ ಚರ್ಚೆ ಮತ್ತು ವಿಚಾರ ವಿನಿಮಯಕ್ಕಾಗಿ ಶುರು ಮಾಡಿದ ಈ ಚಾನೆಲ್ನಲ್ಲಿ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ, ನಿಮ್ಮ ಸಲಹೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ದಯವಿಟ್ಟು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತಿ ನಾವು ಹಾಕುವ ಎಲ್ಲ ವಿಡಿಯೋಗಳನ್ನು ನೋಡಿ ಪ್ರೋತ್ಸಾಹಿಸಿ. ಕೃಷ್ಣಂ ನಾರಾಯಣಂ ವಂದೇ, ಕೃಷ್ಣಂ ವಂದೇ ವ್ರಜಪ್ರಿಯಂ, ಕೃಷ್ಣಂ ದ್ವೈಪಾಯನಂ ವಂದೇ, ಕೃಷ್ಣಂ ವಂದೇ ಪೃಥಾಸುತಂ. ಶ್ರೀಕೃಷ್ಣಾಯ ನಮಃ.